ಯಾರು ಈ ವಿಡಿಯೋ ನೋಡಲ್ಲ ಅಂತ ಗೊತ್ತು, ಹಾಗೆ ಸಪೋರ್ಟ್ ಮಾಡಲ್ಲ ಅಂತಲೂ ಗೊತ್ತು. ಮತ್ತೆ ಯಾಕೆ ಬಾಯಿ ನೋಯಿಸ್ಕೊಳ್ಳೋದು, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಅಂತ ನಾನು ಹೇಳಲ್ಲ ಫ್ರೆಂಡ್ಸ್.
धरिए।
ನೀವು ವಿಡಿಯೋ ನೋಡಿ ನೋಡ್ದೇ ಇರಿ, ನಿಮ್ಗಂತೂ ಹೊಸ ಹೊಸ ಇನ್ಫಾರ್ಮೇಷನ್ ಕೊಡ್ತಾನೇ ಇರ್ತೀನಿ. ಏನೇ ಏನಿತ್ತು ನಿನಗೆ ಮೂರು ಸಾವಿರ ನಾಮ ಹಾಕಿಸ್ಕೊಂಡು ಬಂದ ಡಾಕ್ಟರ್ ಹತ್ರಕ್ಕೆ ಹೋಗ್ಬಿಟ್ಟು ಒಂದಿನ ಜ್ವರ ಬಂದಿದ್ದಕ್ಕೆ ಪಾಪಚೆ.
हाँ, डॉक्टर।
ಆಮೇಲೆ ಏನು ಹೇಳಿದ್ರು ಡಾಕ್ಟ್ರು? ನೋಡಿ ಫ್ರೆಂಡ್ಸ್, ಪೈಪ್ ಅಂತಾರಂತೆ ಇದು. ಸಜ್ಜ ಮೇಲಿಂದ ನೀರು ಕೆಳ. Hi friends, welcome back to my YouTube channel. ನೀವು ನೋಡ್ತಾ ಇದ್ದೀರಾ ಸುಷ್ಮಾ ಕುಟುಂಬ ಯೂಟ್ಯೂಬ್ ಚಾನಲ್. ಬನ್ನಿ, ಇವತ್ತು ನಮ್ಮನೆ ಕನ್ಸ್ಟ್ರಕ್ಷನ್ ವಿಡಿಯೋದಲ್ಲಿ ಏನು ಸ್ಪೆಷಲ್ ಇದೆ ಅಂತ ತೋರಿಸ್ತೀನಿ. ಏನು ಸ್ಪೆಷಲ್ ಇಲ್ಲ ನೋಡಿ ಫ್ರೆಂಡ್ಸ್, ನೀವೇ ನೋಡ್ತಾ ಇದ್ದೀರಿ.
पढ़तिया स्कूल।
ಏ ಯಾ ಯಾವ ವಿಡಿಯೋ ಇವತ್ತು ಅಂತ ಅಂದರೆ
वीडियो उहे बानी का पढ़त।
ರಂಜಾನು ವಿಡಿಯೋ ತೋರಿಸಿ ಅಕ್ಕ, ಇದನ್ನ ಅವ್ರಿಗೂ ಯೂಸ್ ಆಗುತ್ತೆ ಅಂತ ಹೇಳಿದ್ದಕ್ಕೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಅಲ್ಲಿ ನಿಮಗೆ ವಿಂಡೋ ಮೇಲೆ ಇಲ್ಲಿ ಸಜ್ಜ ಕಾಣಿಸ್ತಿದೆ ಅಲ್ವಾ, ತೋರಿಸ್ತೀನಿ ಇರಿ. ಈ ಸಜ್ಜಾಗೆ ಈ ಸಜ್ಜಾಗೆ ಪಟ್ಟಿ ಕಟ್ಟೋದು ಹೆಂಗೆ ಅಕ್ಕ ವಿಡಿಯೋ ಮಾಡಿ ತೋರಿಸಿ ಅಂತ ರಂಜಾನ್ ಅಂದಿದ್ದಕ್ಕೆ ನೋಡಿ ಇಲ್ಲಿ ಪಟ್ಟಿ ಕಟ್ಟಿರೋದನ್ನು ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಹೇಗೆ ಮಾಡೋದು, ಆ ಟೂಲ್ಸ್ ಎಲ್ಲ ಯಾವುದು ಅಂತ ಈ ವಿಡಿಯೋ ಫುಲ್ ನೋಡಿ ಫ್ರೆಂಡ್ಸ್, ಗೊತ್ತಾಗುತ್ತೆ ನಿಮಗೆ.
हैं? ये बाहर निकाल।
ನೋಡಿ ಫ್ರೆಂಡ್ಸ್, ನಾನು ಹೆಂಗೆಂಗೋ ಇದು ಪಟ್ಟಿ ಕಟ್ತಾರೆ ಅಂದ್ಕೊಂಡಿದ್ದೆ. ಏನು ಹೇಳ್ತೀರಿ ರಂಜಾನ್ ಅದನ್ನ?
इधर ग्रुप पाइप।
ಗ್ರೂಪ್ ಪೈಪ್ ಅಂತಾರಂತೆ ಇದು. ಈ ಸಜ್ಜ ಮೇಲಿಂದ ನೀರು ಕೆಳಗಡೆಗೆ ಪೂರ್ತಿ ಜಾರೋಗ್ಲಿ, ಒಳಗಡೆ ಬರ್ದಂಗಿರಲಿ ಅಂತ ಈ ಥರ ಪಟ್ಟಿ ಕಟ್ತಾರೆ. ರಂಜಾನ್ ಅದೇನದು ತೋರ್ಸಲ್ಲಿ? ಇದನ್ನೇನಂತೀವಿ ಇದನ್ನ?
ಪೈಪ್.
ಪೈಪ್ನ ಈ ಥರ ಮಾಡಿಟ್ಕೊಂಡು ಇದ್ರೊಳಗಡೆ ಸಿಮೆಂಟ್ ಹಾಕು. ಇವಾಗ ಹಾಕು ಹಾಕು, ಫಿಲ್ ಮಾಡು.
एजवा रहब त चाचा वायरलो हो जइब।
ನೋಡಿ, ಈ ಥರ ಫಿಲ್ ಮಾಡಿ ಇದೇನೋ ಒಂದು ಟೂಲ್ಸು, ಈ ಟೂಲ್ಸಲ್ಲಿ ಈ ಥರ ನೋಡಿ ಹಾಕಿ.
कहब कि लोग चिन्हेला।
ನಾನು ನೋಡೇ ಇರಲಿಲ್ಲ ಈ ಥರ ಮಾಡಿರೋದನ್ನ. ಇವಾಗ ಏನೋ ಅಚಾನಕವಾಗಿ ಮೇಲಕ್ಕೆ ಬಂದೆ, ಹಂಗಾಗಿ ಗೊತ್ತಾಯಿತು ಈ ಥರ ಟೂಲ್ಸಲ್ಲಿ ಈ ಥರ ಫಿನಿಶಿಂಗ್ ಕೊಡ್ತಾರೆ ಅಂತ. ನಾನು ಇಷ್ಟು ದಿನ ಯೋಚನೆ ಮಾಡ್ತಾ ಇದ್ದೆ ಹೆಂಗಪ್ಪ ಈ ಥರ ಫಿನಿಶಿಂಗ್ ಕೊಡ್ತಾರೆ ಅಂತ. ಇವಾಗ ಗೊತ್ತಾಯಿತು ಈ ಟೂಲ್ಸು ಹೆಂಗೈತೆ ಅಂತ. ಒಂದ್ಸರಿ ತೋರಿಸು ರಂಜಾನ್, ಒಂದು ಸ್ವಲ್ಪ ಹತ್ತಿರದಲ್ಲಿ ಇಟ್ಕೊಂಡು ತೋರಿಸು. ನೋಡಿ ಇಲ್ಲಿ ಈ ಥರ ಅದೇನು ಪೈಪನ್ನು ಹಾಕ್ಬಿಟ್ಟು ಇನ್ನೊಂದು ಅರ್ಧ ಇಂಚಿನ ಪೈಪನ್ನ ಕಟ್ ಮಾಡಿಬಿಟ್ಟು ಈ ಥರ ಶೇಪ್ ಕೊಟ್ಟಿದ್ದಾರೆ. ಈ ಥರದ್ರಲ್ಲಿ ಇದು ಎಷ್ಟು ಇಂಚಿದು ಅದು?
ಅರ್ಧ ಇಂಚ್.
ಅರ್ಧ ಇಂಚು. ಆಮೇಲೆ ಇನ್ನು ಎಷ್ಟೆಷ್ಟು ಇಂಚಿನ ಬರುತ್ತೆ?
ಒಂದು ಇಂಚ್ ಬರ್ತಾರ.
ಒಂದು ಇಂಚಿನ ಬರುತ್ತಂತೆ. ರಂಜಾನ್ ತುಂಬ ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾನೆ, ಹಾಗಾಗಿ
है ना है का
ಸಜ್ಜ ಮೇಲೆ ಬರೋ ಅಂಥ ವಿಂಡೋಸ್, ಸಾರಿ ವಿಂಡೋಸ್ ಮೇಲೆ ಬರೋ ಅಂಥ ಸಜ್ಜಾಗಳಿಗೆ ಈ ಥರ ಫಿನಿಶಿಂಗ್ ಮಾಡ್ತಾರೆ.
ಬರಸ್ತಾನೆ
ಚೆನ್ನಾಗಿ ಮಾಡ್ತಾರೆ ಅಲ್ವಾ ಫ್ರೆಂಡ್ಸ್? ನಂಗಂತೂ ಇಷ್ಟ ಆಯಿತು. ರಂಜಾನ್ ಚೆನ್ನಾಗಿ ಫಿನಿಶಿಂಗ್ ಕೊಡ್ತಾನೆ. ರಂಜಾನ್ಗೆ ಬರೀ ವಿಂಡೋ ಮಾತ್ರ ಬಿಟ್ಬಿಟ್ಟು ಈ ಸೈಡ್ ಜಾಸ್ತಿ ವಿಂಡೋ ಬರುತ್ತೆ ಅಂತ.
भैया आगे बढ़ा दो।
ಈ ಕಲ್ಲಿಗೆ ನೋಡಿ, ಕಲ್ಲಿಗೆ ಈ ಥರ ಫುಲ್ ಬರೀ ಗಾರೆಯಲ್ಲಿ ಬಡ್ಕೊಬರ್ಬೇಕು. ಈ ಕೆಲಸ ಈಸಿ ಕೆಲಸ ಕೊಟ್ಟವ್ರೆ ಕಲ್ಲಿಗೆ. ಈ ಸೈಡ್ ಮುಗ್ದೈತೆ ಇದು. ಹಂಗಾಗಿ ಇಲ್ಲಿ ಸಾರ್ವೆ ಒಂದು ಬಿಚ್ಬಿಟ್ಟು ಕೆಳಗಡೆ ಹಾಕೋತವನೆ ಕಲ್ಲು. ಚೆನ್ನಾಗಿ ಬತ್ತೈತೆ. ನಂಗಂತೂ ಗೊತ್ತಿರಲಿಲ್ಲ ಫ್ರೆಂಡ್ಸ್ ಇದು ಹೇಗೆ ಬರುತ್ತೆ ಅಂತ. ನೋಡಿ ನೀಟಾಗಿ ಮಾಡ್ತವನೆ Ramzan, hard work man Ramzan. Ramzan, ನೆನ್ನೆ ಏನಾಯ್ತು ನಿನಗೆ? ಹುಷಾರಿಲ್ಲ ಅಂದಲ್ಲ,
ಹುಷಾರಿಲ್ಲ, ಜ್ವರ ಐತ ಬರಸ್ಪನ್.
ಏನೇ ಏನಿತ್ತು ನಿನಗೆ? ಮೂರು ಸಾವಿರ ನಾಮ ಹಾಕಿಸ್ಕೊಂಡು ಬಂದ ಡಾಕ್ಟ್ರ್ ಹತ್ರಕ್ಕೆ ಹೋಗ್ಬಿಟ್ಟು.
ಹಾ, ಡಾಕ್ಟರ್ ಅದೇ.
ಒಂದಿನ ಜ್ವರ ಬಂದಿದ್ದಕ್ಕೆ ನಿಂಗೆ ಬ್ಲಡ್ ಟೆಸ್ಟ್ ಬರೆದು ಮೂರು ಸಾವಿರ ಕಿತ್ಕೊಂಡು.
ಮೂರು ಸಾವಿರ ಕೊಡಿದ್ರಿ. ಅದೇ
ಎಷ್ಟು ಟೆಸ್ಟ್ ಬರ್ದಿದ್ರು ಅದರಲ್ಲಿ?
ನಾಲ್ಕಕ್ಕೆ ಟೆಸ್ಟ್.
ನಾಲ್ಕು ಟೆಸ್ಟ್ ಬರ್ದಿದ್ರಾ? ನಾಲ್ಕು ಟೆಸ್ಟ್ಗೆ ನಿಂಗೆ ಮೂರು ಸಾವಿರ ಆಯ್ತಾ?
ಮೂರು ಸಾವಿರ ಆಯ್ತಾ?
ಥೋ, ಒಂದಿನ ಜ್ವರ ಬಂದಿದ್ದಕ್ಕೆ. ಏನ್ ಮದ್ ಮಧ್ಯದಲ್ಲಿ ಬತ್ತಿದ್ವಾ ಜ್ವರ ನಿಂಗೆ?
ಒಂದಿನ. ಇಲ್ಲ, ಮಧ್ಯೆ ಮಧ್ಯೆ ಬರಿಲ್ಲ, ಒಂದಿನ ಬಡಿದಿರ.
ಒಂದೇ ದಿನ ಬಂದಿದ್ದಕ್ಕೆ ಮೂರ್ ಸಾವಿರ.
ಹಾ.
ಪಾಪಚ್ಚೆ. ಆಮೇಲೆ ಏನ್ ಹೇಳಿದ್ರು ಡಾಕ್ಟ್ರು?
ಡಾಕ್ಟರ್ ಏನು ಹೇಳಿಲ್ಲ, ಒಂದು ಇಂಜೆಕ್ಷನ್ ಕೊಡಿದ್ರಾ, ಮೆಡಿಸನ್ ಕೊಡಿದ್ರಾ, ಮೂರು ದಿವಸ ಆಮೇಲೆ ತೋರಿಸಿ.
ಹಾ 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 ಮೂರ್ ದಿನ ಆದ್ಮೇಲೆ ಬನ್ನಿ ಅಂದ್ರಾ?
ಹಾ.
ಬ್ಲಡ್ ಚೆಕಪ್ ಮಾಡಿದ್ರಲ್ಲ, ಅದ್ರಲ್ಲಿ ಏನು ಪ್ರಾಬ್ಲಮ್ ಇಲ್ವಂತ?
ಇಲ್ಲ.
ಹ್ಞೂ, ಹೋಗ್ಲಿ ಬಿಡು ರಂಜಾನ್. ಏನು ನೀವು ಇದೆಲ್ಲ ತಿಂತಿರಲ್ಲ, ಅನ್ಸು ಪಾನ್ ಪರಕ್ ಅದೇನೋ ಹೊಗೆ ಹುಡಿ ಎಲ್ಲನೂ ತಿಂತಿರಲ್ಲ, ಏನಾರ ಪ್ರಾಬ್ಲಮ್ ಆಯಿತೋ ಏನು ಅಂತ ಚೆಕ್ ಮಾಡೋಕೆ ಮಾಡವ್ರೆ.
ಹಾ ಹಾ.
ಆದರೆ ಅವರು ಒಂದೇ ಸತಿ ಜ್ವರ ಬಂದಿದ್ದಕ್ಕೆ ಹಂಗೆ ಮಾಡಬಾರ್ದಾಗಿತ್ತು. ಪದೇ ಪದೇ ಜ್ವರ ಬಂದಿದ್ರೆ ಮಾಡಿದರೆ ಚೆನ್ನಾಗಿರ್ತಿತ್ತು. ಅವಾಗ ಗೊತ್ತಾಗೋದು. ಬರೀ ಒಂದೇ ಸತಿ ಜ್ವರ ಬಂದಿದ್ದಕ್ಕೆ ಯಾಕೆ ಮಾಡಿಬಿಟ್ರು ಬ್ಲಡ್ ಟೆಸ್ಟ್? ಹಂಗೆಲ್ಲ ಮಾಡಂಗಿಲ್ವಲ್ಲ ರಂಜಾನ್.
ಅದೇ ಅವನೇ ಮಾಡಿದ್ರ.
ಈಗ ನಿನಗೆ ಮೂರು ದಿನ ಕೆಲ್ಸದ ದುಡ್ಡು ಹೋಯ್ತು.
ಹೋಗಿ.
ಏನು ಹೇಳ್ತಿ ಈಗ ನೀನು ಹೆಂಡ್ತಿ ಮಕ್ಳಿಗೆ ಎಷ್ಟು ಕಳಿಸ್ತಿ ಈಗ ದುಡ್ಡನ್ನ? ಕಳ್ಸಲ್ಲ ಈ ವಾರ.
ಇವಾಗ ಕೆಲಸ ಇಲ್ಲ.
आई रात आई पो
ಏನು ಮಾಡ್ತಾರೆ ಮತ್ತೀಗ?
ಏನು ಮಾಡೋಕೆ ಆಗಲ್ಲ ಅಕ್ಕ, ಜ್ವರ
कमाइबा ना देवलवा।
ಏನು ಮಾಡೋಕ್ಕಾಗಲ್ಲ ಬಿಡು ರಂಜಾನ್.
ಐತೆ.
ನೀನು ಹೆಲ್ತ್ ಒಂದ್ಸರಿ ಚೆಕಪ್ ಮಾಡ್ದಂಗೆ ಆಯಿತು ಅಲ್ವಾ?
ಅದೇ.
खोलो
ಜಫೀರ್ ಹಾಯ್, ಏನು ಮಾಡ್ತಿದ್ದಿ ಜಫೀರ್ ಇವತ್ತು ಕೆಲಸ ನೀನು?
एम सेट ಮೇಲೆ ತಗ್ತೇನೆ.
ನೆನೆಗೆ ಬರಲಿಲ್ಲ ನೀನು, ಬೇರೆ ಕಡೆ ಹೋಗ್ಬಿಟ್ಟೆ. ನಂಗೆ ಈ ಥರ ಕಟ್ತಾರೆ ಅಂತಲೇ ಗೊತ್ತಿರಲಿಲ್ಲ, ಹಿಂಗೆಲ್ಲ ಮಾಡ್ತಾರೆ ಅಂತಲೂ ಗೊತ್ತಿರಲಿಲ್ಲ.
पहले लाइची बोली।
ನೋಡಿ ಈ ಹತ್ರದಿಂದ ತೋರಿಸ್ತೀನಿ.
ನೀವ್ಯಾರು ಈ ವಿಡಿಯೋ ನೋಡಲ್ಲ ಅಂತ ಗೊತ್ತು, ಹಾಗೆ ಸಪೋರ್ಟ್ ಮಾಡಲ್ಲ ಅಂತಲೂ ಗೊತ್ತು. ಮತ್ತೆ ಯಾಕೆ ಬಾಯಿ ನೋಯಿಸ್ಕೊಳ್ಳೋದು, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಅಂತ ನಾನು ಹೇಳಲ್ಲ ಫ್ರೆಂಡ್ಸ್.
ಧರಿ
ನೀವು ವಿಡಿಯೋ ನೋಡಿ ನೋಡ್ದೇ ಇರಿ, ನಿಮಗಂತೂ ಹೊಸ ಹೊಸ ಇನ್ಫಾರ್ಮೇಷನ್ ಕೊಡ್ತಾನೇ ಇರ್ತೀನಿ. ಹೇಗಿದೆ ಅಂತ ಕಾಮೆಂಟ್ ಮಾಡಿ.
ಸಲ್ವಾ ತಾತಪ್ಪಗೆ ವಿಡಿಯೋ ಮಾಡಿ.
ತಾತಪ್ಪಗೆ ರಂಜಾನ್ ಹೇಳ್ತಾವನೆ, ತಾತಪ್ಪಗೆ ವಿಡಿಯೋ ಮಾಡಬೇಕಂತೆ.
ಅಲ್ಲಿ ಹೋಗಿದ್ರಾ ನೋಡಿ, ಅಲ್ಲಿ ಹೋಗಿದ್ರಾ?
ನೋಡಿದ್ರಲ್ಲ ಫ್ರೆಂಡ್ಸ್ ಈ ವಿಡಿಯೋನ? ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಬಿಟ್ಟು ಅಂತ ನಾನು ಕೇಳಲ್ಲ, ಯಾಕಂದರೆ ನೀವು ಇಷ್ಟ ಆಗಲಿ ಬಿಡಲಿ, ನೀವಂತೂ ಕಮೆಂಟು ಒಳ್ಳೊಳ್ಳೆ ಕಮೆಂಟ್ಗಳನ್ನ ಮಾಡಲ್ಲ. ಅದಕ್ಕೋಸ್ಕರ ನಾನು ಏನು ನಿಮಗೋಸ್ಕರ ಹೇಳಲ್ಲ. ಆದರೂ ಈ ವಿಡಿಯೋ ಯಾರೆಲ್ಲ ನೋಡಿದಿರ ಅವ್ರಿಗೆ ತುಂಬ ಧನ್ಯವಾದಗಳು ಫ್ರೆಂಡ್ಸ್. ಮತ್ತೆ ಸಿಗೋಣ, ಬಾಯ್.